ನಮಸ್ಕಾರ. ಇವತ್ತು ನಾವು ಮೊಹೆಂಜೊದಾರೋದ ಒಂದು ಆ, ಪ್ರಾಚೀನ ರಚನೆ ಮಹಾ ಸ್ನಾನಗೃಹದ ಬಗ್ಗೆ ಮಾತಾಡೋಣ. ಆ, ಸುಮಾರು ಒಂದು ನಾಲ್ಕು ಸಾವಿರದ ಐನೂರು ವರ್ಷ ಹಳೇದು ಅಂತಾರೆ. ಜಗತ್ತಿನ ಅತಿ ಹಳೆಯ ಈಜುಕೊಳ ಅಂತನೂ ಹೇಳ್ತಾರೆ. ನಮ್ಮತ್ರ ಇರೋ ಕೆಲವು ವಿಡಿಯೋ ತುಣುಕುಗಳ ಆಧಾರದ ಮೇಲೆ ಇದರ ನಿರ್ಮಾಣ, ವಿಶೇಷತೆಗಳು ಮತ್ತೆ ಆಮ್, ಇದರ ಹಿಂದಿನ ಉದ್ದೇಶ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ. ಇದು ಸಿಕ್ಕಿದ್ದು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಅಂತೆ, ಮೊಹೆಂಜೊದಾರೋದಲ್ಲಿ ಆ ಉತ್ಖನನ ಮಾಡುವಾಗ. ದೊಡ್ಡದಾಗಿದೆ, ಪೂರ್ತಿ ಇಟ್ಟಿಗೆಯಿಂದ ಕಟ್ಟಿರೋದು. ಅಳತೆ ಹೇಳ್ತಾರೆ ಹನ್ನೆರಡು ಮೀಟರ್ ಉದ್ದ, ಏಳು ಮೀಟರ್ ಅಗಲ, ಆಳ ಬಂದು ಎರಡು ಪಾಯಿಂಟ್ ಐದು ಮೀಟರ್.
ಅಬ್ಬಾ!
ಹೌದು.
ಹೌದು.
ಆ ಕಾಲಕ್ಕೆ, ಅಂದ್ರೆ ನಾಲ್ಕು ಸಾವಿರದ ಐನೂರು ವರ್ಷಗಳ ಹಿಂದೆ ಇಷ್ಟು ದೊಡ್ಡ ನೀರಿನ ರಚನೆ.
ನಿಜ.
ಅಷ್ಟೇ ಅಲ್ಲ, ಇದನ್ನ ಬಿಟುಮೆನ್ ಅಂಟಾರಲ್ಲ, ಆ ಡಾಂಬ್ರು ತರ, ಅದ್ರಿಂದ ವಾಟರ್ ಪ್ರೂಫ್ ಬೇರೆ ಮಾಡಿದ್ರು ಅಂದ್ರೆ ಅದು ನಿಜಕ್ಕೂ ಆಶ್ಚರ್ಯನೇ.
ಖಂಡಿತ. ಆ ಕಾಲಘಟ್ಟದಲ್ಲಿ ಈ ತಂತ್ರಜ್ಞಾನ, ಅಂದ್ರೆ ನೀರು ಸೋರ್ದ ಹಾಗೆ ಇಷ್ಟು ದೊಡ್ಡ ರಚನೆಯನ್ನ ನಿರ್ವಹಿಸೋದಿದೆಯಲ್ಲ, ಅದು ನಿಜಕ್ಕೂ ಅವರ ಇಂಜಿನಿಯರಿಂಗ್ ಕೌಶಲ್ಯಕ್ಕೆ ಸಾಕ್ಷಿ. ಇದು ಸುಮ್ಮನೆ ಒಂದು ಹೊಂಡ ಅಲ್ಲ. ಆ, ನೀವು ಹೇಳ್ದ ಹಾಗೆ ಆ ಬಿಟುಮೆನ್ ಪದರ ಹಾಕಿ ಇಟ್ಟಿಗೆಗಳನ್ನ ಜೋಡಿಸಿ, ಆ ಕಾಲಕ್ಕೆ ಅದು ದೊಡ್ಡ ವಿಷಯವೇ.
ಹ್ಮ್
ಮತ್ತೆ ಅದರ ಸುತ್ತಮುತ್ತ ನೋಡಿದ್ರೆ ಆ ವಿಡಿಯೋದಲ್ಲಿ ಕಾಣಿಸಿದ ಹಾಗೆ ಪೂರ್ವ ಪಶ್ಚಿಮದಲ್ಲಿ ಇಳಿಯೋಕೆ ಮೆಟ್ಲುಗಳು.
ಹೌದು, ಎರಡು ಕಡೆ ಮೆಟ್ಲುಗಳಿವೆ.
ಮೆಟ್ಲುಗಳ ಪಕ್ಕದಲ್ಲಿ ವೇದಿಕೆ ತರಹ ಜಾಗ, ಬಹುಶಃ ಕಾಲ್ ತೊಳೆಯೋಕೋ ಅಥವಾ ಪಾದರಕ್ಷೆ ಬಿಡೋಕೋ ಏನೋ.
ಇರ್ಬೋದು.
ಅದರ ಸುತ್ತಲೂ ಕೆಲವು ಕೋಣೆಗಳ ಸಾಲು ಕೂಡ ಇದೆ. ಬಹುಶಃ ಬಟ್ಟೆ ಬದಲಾಯಿಸೋಕೆ ಉಪಯೋಗಿಸ್ತಿದ್ರೇನೋ.
ಓ, ಹಾಗೆ ಅನ್ಸುತ್ತೆ.
ಮತ್ತೆ ನೀರು ತುಂಬಿಸೋಕೆ ಹತ್ತಿರದಲ್ಲೇ ಒಂದು ದೊಡ್ಡ ಬಾವಿ ಕೂಡ ಇದೆ. ಬಳಸಿದ ನೀರನ್ನ ಹೊರಗೆ ಕಳಿಸೋಕೆ ಒಂದು ಸರಿಯಾದ ಒಳಚರಂಡಿ ವ್ಯವಸ್ಥೆನೂ ಇತ್ತು.
ಓಕೆ, ಇಷ್ಟೆಲ್ಲ ವ್ಯವಸ್ಥೆಗಳನ್ನ ನೋಡಿದ್ರೆ ಇದೇನು ಸುಮ್ನೆ ಈಜಾಡೋಕೆ ಕಟ್ಟಿದ್ದಲ್ಲ ಅಂತ ಸ್ಪಷ್ಟ ಆಗುತ್ತಲ್ವಾ?
ಹೌದು ಹೌದು.
ಹಾಗಿದ್ರೆ ಸಂಶೋಧಕರು ಇದರ ನಿಜವಾದ ಉದ್ದೇಶದ ಬಗ್ಗೆ ಏನ್ ಹೇಳ್ತಾರೆ? ಯಾಕೆ ಕಟ್ಟಿದ್ರು ಇದನ್ನ?
ಆ ಇಲ್ಲಿ ಸ್ವಲ್ಪ ಗೊಂದಲ ಶುರುವಾಗೋದು. ಅಂದ್ರೆ ಇದರ ನಿಜವಾದ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಹಲವು ಸಿದ್ಧಾಂತಗಳಿವೆ. ಆದ್ರೆ ಖಚಿತವಾಗಿ ಹೀಗೆ ಅಂತ ಹೇಳೋಕಾಗ್ತಿಲ್ಲ.
ಹೌದಾ?
ಒಂದು ಮುಖ್ಯವಾದ ವಾದ ಅಂದ್ರೆ ಇದು ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಕಾರಣಗಳಿಗಾಗಿ ಇದ್ದಿರ್ಬೋದು ಅಂತ. ಬಹುಶಃ ಹಬ್ಬ ಹರಿದಿನಗಳಲ್ಲಿ ಸಾಮೂಹಿಕವಾಗಿ ಶುದ್ಧಿಯಾಗಲು, ಆ ರಿಚುವಲ್ ಕ್ಲೆನ್ಸಿಂಗ್ ಅಂತಾರಲ್ಲ, ಅದಕ್ಕೆ ಬಳಸ್ತಿದ್ರೇನು.
ಹ್ಮ್ ಹ್ಮ್
ಕೆಲವು ಇತಿಹಾಸಕಾರರು ಇಲ್ಲ, ಇದು ರಾಜಮನೆತನದವರಿಗೆ ಅಥವಾ ಗಣ್ಯರಿಗೆ ಮಾತ್ರ ಮೀಸಲಾಗಿದ್ದ ಒಂದು ಸ್ನಾನಗೃಹ ಇರ್ಬೋದು ಅಂತ ವಾದ ಮಾಡ್ತಾರೆ.
ಓಕೆ.
ಇನ್ನು ಕೆಲವರು ಇದನ್ನ ಒಂದು ಸಾರ್ವಜನಿಕ ಸ್ಥಳ, ಅಂದ್ರೆ ಜನರು ಸೇರಿ ಚರ್ಚೆ ಮಾಡೋಕೆ, ನಿರ್ಧಾರ ತಗೊಳ್ಳೋಕಿದ್ದ ಜಾಗ ಅಂತಾನೂ ಹೇಳ್ತಾರೆ.
ಆಸಕ್ತಿಕರವಾಗಿದೆ.
ಆದರೆ ಈ ಎಲ್ಲಾ ವಾದಗಳಿಗೂ ನಮಗೆ ನೇರವಾದ ಸ್ಪಷ್ಟವಾದ ಪುರಾವೆಗಳು ಸಿಗಲ್ಲ.
ಮುಖ್ಯವಾಗಿ ಆ ಸಿಂಧೂ ಲಿಪಿಯನ್ನ ಇನ್ನೂ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕಾಗಿಲ್ಲ ನೋಡಿ, ಅದು ದೊಡ್ಡ ಅಡಚಣೆ. ಅವರ ನಂಬಿಕೆಗಳ ಬಗ್ಗೆ ಸ್ಪಷ್ಟತೆ ಇಲ್ಲ.
ಹೌದು.
ಹಾಗಾಗಿ ಇದರ ನಿಜವಾದ ಉದ್ದೇಶ ಏನಾಗಿತ್ತು ಅನ್ನೋದು ಇನ್ನೂ ಒಂದು ರಹಸ್ಯವಾಗಿ ಉಳಿದಿದೆ.
ಸರಿ, ತಾಂತ್ರಿಕವಾಗಿ ಅವರು ಎಷ್ಟು ಮುಂದುವರೆದಿದ್ರು ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ ಅಂತ ಗೊತ್ತಾಗತ್ತೆ. ಆದ್ರೆ ಇಷ್ಟು ದೊಡ್ಡ, ಇಷ್ಟು ವ್ಯವಸ್ಥಿತವಾದ ರಚನೆಯನ್ನ ಕಟ್ಟೋಕೆ ಬೇಕಾದ ಶ್ರಮ, ಸಂಪನ್ಮೂಲ, ಆ ಸಂಘಟನೆ ಎಲ್ಲವನ್ನೂ ನೋಡಿದ್ರೆ ಇದು ಅಂದಿನ ಸಮಾಜದ ಬಗ್ಗೆ ಏನಾದ್ರೂ ಹೇಳುತ್ತಾ? ಎಲ್ಲರಿಗೂ ಇದ್ರ ಉಪಯೋಗ ಇತ್ತಾ ಅಥವಾ ಕೆಲವರಿಗೆ ಮಾತ್ರ ಸೀಮಿತವಾಗಿತ್ತಾ?
ಖಂಡಿತ. ಇದು ಅವರ ನಗರ ಯೋಜನೆ, ಎಂಜಿನಿಯರಿಂಗ್ ಕೌಶಲ್ಯ, ಆ ಸಂಘಟನಾ ಸಾಮರ್ಥ್ಯ ಇವೆಲ್ಲವನ್ನೂ ಎತ್ತಿ ತೋರಿಸುತ್ತೆ. ಇದು ಕೇವಲ ಒಂದು ಸ್ನಾನದ ಕೊಳ ಅಲ್ಲ, ಇದು ಸಿಂಧೂ ಕಣಿವೆ ನಾಗರಿಕತೆಯ ಒಂದು ಆ ಸಂಕೀರ್ಣತೆಯ ಪ್ರತಿಬಿಂಬ ಅಂತ ಹೇಳ್ಬೋದು.
ಹ್ಮ್.
ಆದರೆ ನೀವು ಕೇಳಿದ ಪ್ರಶ್ನೆ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಇದರ ನಿಖರವಾದ ಉದ್ದೇಶ ಗೊತ್ತಿಲ್ಲದೆ ಇರೋದ್ರಿಂದ ಇದು ಅಂದಿನ ಸಾಮಾಜಿಕ ರಚನೆ, ಧಾರ್ಮಿಕ ನಂಬಿಕೆಗಳು, ಜನರ ಜೀವನ ಶೈಲಿ ಬಗ್ಗೆ ನಮಗೆ ಪರೋಕ್ಷವಾದ ಸುಳಿವುಗಳನ್ನಷ್ಟೇ ಕೊಡುತ್ತೆ. ಸ್ಪಷ್ಟವಾದ ಚಿತ್ರಣ ಸಿಗಲ್ಲ. ಇದರ ನಿಗೂಢತೆಯೇ ನಮ್ಮನ್ನ ಆ ನಾಗರಿಕತೆಯ ಬಗ್ಗೆ ಇನ್ನೂ ಹೆಚ್ಚು ಯೋಚನೆ ಮಾಡುವಾಗೆ ಮಾಡುತ್ತೆ.
ಒಟ್ಟಿನಲ್ಲಿ ಹೇಳೋದಾದ್ರೆ, ಮೊಹೆಂಜೊದಾರೋದ ಈ ಮಹಾಸ್ನಾನಗೃಹ ಒಂದು ಪ್ರಾಚೀನ ಎಂಜಿನಿಯರಿಂಗ್ ಅದ್ಭುತವೇ ಸರಿ. ಅದರ ಉದ್ದೇಶ ಏನಂತ ನಮ್ಗೆ ಇವತ್ತಿಗೂ ಪಕ್ಕಾ ಗೊತ್ತಿಲ್ದಿದ್ರೂ ಅದು ಸಿಂಧೂ ಕಣಿವೆಯ ಜನರ ಬುದ್ಧಿವಂತಿಕೆ, ಅವರ ಸಂಘಟಿತ ಜೀವನಶೈಲಿ ಬಗ್ಗೆ ನಮಗೆ ತುಂಬಾನೇ ಮಾಹಿತಿ ಕೊಡುತ್ತೆ.
ಹೌದು. ಕೊನೆಯದಾಗಿ ಯೋಚನೆ ಮಾಡೋಕೆ ಒಂದು ವಿಷಯ ಇದೆ ನೋಡಿ. ಇಷ್ಟು ನಿಖರವಾದ ಯೋಜನೆ, ವಾಟರ್ ಪ್ರೂಫಿಂಗ್, ನೀರ್ ತರೋಕೆ, ಹೊರಗೆ ಹಾಕೋಕೆ ವ್ಯವಸ್ಥೆ, ಸುತ್ತ ವೇದಿಕೆಗಳು, ಕೋಣೆಗಳು, ಈ ಎಲ್ಲದರ ಪುರಾವೆ ನಮಗೆ ಸಿಕ್ಕಿದೆ.
ನಿಜ.
ಹಾಗಾದ್ರೆ ಇದೇ ತರಹ ಅಥವಾ ಇದಕ್ಕಿಂತಲೂ ಹೆಚ್ಚು ಸಂಕೀರ್ಣವಾದ ಬೇರೆ ಎಷ್ಟೊಂದು ಸಾಮಾಜಿಕ, ಸಾಂಸ್ಕೃತಿಕ ಅಥವಾ ತಾಂತ್ರಿಕ ವ್ಯವಸ್ಥೆಗಳು ಆ ಕಾಲದಲ್ಲಿ ಇದ್ದಿರ್ಬೋದು. ಅವುಗಳ ಕುರುಹುಗಳು ನಮಗೆ ಸಿಕ್ಕದೆ ಕಾಲಕ್ರಮೇಣ ಹಾಳಾಗೋಗಿಬೋದಲ್ವೇ? ಈ ಸ್ನಾನಗೃಹ ನಮಗೆ ಸಿಕ್ಕಿರೋದು ಬಹುಶಃ ಅವರ ಜಗತ್ತಿನ ಒಂದು ಸಣ್ಣ ಕಿಟಕಿಯಷ್ಟೇ ಇರ್ಬೋದೇನೋ. ಅದರಾಚೆಗೆ ಇನ್ನೂ ಎಷ್ಟೊಂದು ಕಳೆದೋಗಿದೆಯೋ ಏನೋ.